ಗುಂಡು, ವಾ, ಅಪ್ಪ ಮಗಳದ ಆಟ ನೋಡಪ್ಪ. ಏನ್ ಮಾಡ್ತಿದ್ದಿ ಮನೆ? ಅಯ್ಯ ಅಯ್ಯಯ್ಯ.
ಕೊಡ ಕೊಡ.
ಪ್ಯಾನಿಂದ ತೆಗ್ದೋಗ್ ಬೇಬಿ. ಕಾಪಾಮ. ಏ ಕಳ, ಇನ್ನೊಂದ್ಸಲ ಮಾಡು ಬೇಬಿ ಹಂಗೆ. ನೋಡೋಣ ಮಾಡು, ನೋಡೋಣ ಮಾಡು. ಏ ಮಾಡು ಬೇಬಿ, ಎದ್ರಕಂತಾನೆ.
ಅಮ್ಮ ಹೇಳ್ತಾರೆ ರೆಶಿ ಅಂತ.
ಚಿಕ್ಕ ವಯಸ್ಸಲ್ಲಿ ಎಂಜಾಯ್ ಮಾಡ್ತಿದ್ದ. ಹೇ ಗುಂಡ, ಯಾರದು? ಬೇಬಿನ ಅವನ ಹೆಸರು? ಶಿಶುವಾರದಲ್ಲಿ ಬೇಬಿ ಹತ್ರ ಹೋಯ್ತೀನಿ ಅಂತಾಳೆ ಬೇಬಿ. ಅಲ್ಲೋಗಿ ಬಿಟ್ಟಕ್ಷಣ ಟೀಚರ್ಗೆ ಕನ್ಫ್ಯೂಸು, ಬೇಬಿ ಅಂದರೆ ಯಾರು ಅಂತ. ನಾನು ಹೇಳ್ದೆ ಅವರಪ್ಪ ಅಂತ. ನಾಳೆ ಶಿಶಾರ ಹೋಗ್ಬೇಕು.
ನಾಳೆ ಶಿಶುವಾರ.
ಹೋಗ್ಬೇಕು. ರಜನಾ? ಸುಮ್ ರಜನಾ ಅಂತ ಕೇಳು. ಸುಮ್ಮನೆ ಇರ್ತೀನಿ ಇವತ್ತಿನ ಕಿವಿ ಕಳೆ ಬಿಡಿ. ಬೇಬಿ, ನಾಳೆ ರಜನಾ ಅಂತ ಕೇಳು.
ನಾಳೆ ರಜೆನಾ?
ನಾಳೆ ಕರ್ನಾಟಕ ಬಂದೇನಪ್ಪ. ನೀನ್ ಮಾಡ್ಕಂತಿ, ಅವಳು ತಡ್ಕೋಬೇಕಲ್ಲ. ಏ ಹೇಳ್ ಬೇಬಿ. ಗುಣ, ನಾಳೆ ಶಿಶರ ರಜಾನಾ? ಎಷ್ಟು ಯಾಕ ಏಕವಚನದಲ್ಲಿ ಮಾತಾಡ್ಸ್ತೀಯ ನನ್ನ?
ಈ ಏತ್ಕೊಂಡ್ರೆ ಸಾಕು.